हमारे इन स्पेशल हर्षिता प्लीज लाइक प्लीजी हर्षिताइ स्टाइल

हा एलू ऊट आता प्लीज लाइव आईक्री थैंक यू हर्षित हाय सॉरी गुड आफ्टरनून ಊಟ ಆಯ್ತಾ ಎವ್ರಿ ಟೈಮ್ ಈವ್ನಿಂಗ್ ಲೈವ್ ಮಾಡ್ತಿದ್ದೆ ಅಲ್ಲ ಸೊ ಗುಡ್ ಈವ್ನಿಂಗ್ ಅಂತ ಬಂದ್ಬಿಡ್ತು ಊಟ ಮಾಡಿದ್ರ ಎಲ್ರು ಆಯ್ತಾ ನಮ್ದು ಊಟ ಆಯ್ತು ಏನು ಊಟ ಮಾಡಿದ್ರಿ ಗಾನ ನಿಮ್ಮ ನಿಮ್ ಹೆಸರು ಏನೋ ಆಯ್ತಲ್ಲ ನಮ್ ಅರ್ತೋದೆ ಅಭಿಷೇಕ್ ಓ ಅಭಿಷೇಕ್ ಅವರೇ ಅಭಿಷೇಕ್ ಬ್ರದರ್ ಅರಾಮಿದ್ದೀರಾ ಬಾದ್ಯು ಸಾಥು ನಿಮ್ಮ ಸಾಂಗ್ ಹೆಂಗೆ ನಡೀತಾ ಇದೆ ಥ್ಯಾಂಕ್ ಯು ಬ್ರದರ್ ನನ್ನ ಲೈವ್ ಬಂದಿದ್ದಕ್ಕೆ ಥ್ಯಾಂಕ್ ಯು ಇವತ್ ನಾವು ಆನಿಯನ್ ಸ್ಪ್ರಿಂಗ್ ಆನಿಯನ್ ಕರಿ ಮಾಡಿದ್ದೆ ನಿಮ್ದೇನಾಯ್ತು ಹರ್ಷಿತಾ ನನಗಿಂತ ನಿಮ್ಮ ವಿಡಿಯೋಸ್ ಚೆನ್ನಾಗಿರ್ತಾವ ನಮ್ಮ ಊರಿಗೆ ಮಾಡಿಕೊಡ್ತೇನಂತ ನಾನು ಮಾರ್ನಿಂಗ್ ರೊಟ್ಟಿ ಮಾಡಿದ್ದೆ ರೊಟ್ಟಿ ಮತ್ತು ಸ್ಪ್ರಿಂಗ್ ಆನಿಯನ್ ಪಲ್ಯ ವೆಲ್ಕಮ್ ಹರ್ಷಿತಾ ಹರ್ಷಿತಾ ಅವರು ತೆಲುಗು ವಿಡಿಯೋಸ್ ಮಾಡ್ತಾರೆ ಸೊ ಯಾರಾದರೂ ಅವ್ರ ಚಾನಲ್ ಸಬ್ಸ್ಕ್ರೈಬ್ ಆಗೋರು ಇದ್ರೆ ಸಬ್ಸ್ಕ್ರೈಬರ್ಸ್ ಆಗ್ರಿ ಹರ್ಷು ಅಕ್ಕ ಹರ್ಷಿತಾ ಅಕ್ಕಾಗ ಕನ್ನಡ ಬರೋದಿಲ್ಲ ಇಂಗ್ಲೀಷ್ನ ಅಥವಾ ತೆಲುಗು ಅನಿಲ್ ಯಾದವ್ नरेश कुमार आप कैसे हो हम अच्छे हैं <स्थाँगा> अभिषेक तम चैनल चानल नडीता है टाइगर बोलते हैं तुम तो बंगाल के टाइगर मजा आ गया मुझे एक लाइन तुम्हारे साथ गाने का चांस मिलेगा प्लीज चैनल यार सबस्क्राइब मार सब्सक्राइब

ಚೆನ್ನಾಗಿದ್ದೀರಾ ನಾವು ಕೂಡ ಚೆನ್ನಾಗಿದ್ದೇವಿ ಊಟ ಆಯ್ತಾ ನಿಮ್ದು ನಾನು ವರ್ಕ್ ಏನು ಮಾಡೋದಿಲ್ಲ ನನ್ನ ಹೌಸ್ ವೈಫು

ಏನು ಊಟ ಮಾಡಿದ್ರಿ ಏನ್ ಸ್ಪೆಷಲ್ ಇವತ್ತು ಆರಾಮಿದೀರಾ ಆರಾಮಿಲ್ಲ ಅನ್ನತಿದ್ರಿ ಶಿಲ್ಪ ಅವ್ರ ಯಾರ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ ಲೈವ್ ಒಂದ್ ಲೈಕ್ ಕೊಡ್ರಿ

ನೀವು ನನ್ನ ಲೈವಿಗೆ ಬಂದಿರ ಶಿಲ್ಪ ಅದೇ ಭಾಳ ದೊಡ್ಡ ಮಾತು ವೆಲ್ಕಮ್ ಟು ಮೈ ಲೈವ್ ಥ್ಯಾಂಕ್ ಯು ಬಂದು ಸಪೋರ್ಟ್ ಮಾಡಿದ್ದಕ್ಕೆ ಶಿಲ್ಪ ಬಾಗಲಕೋಟದವರ ಕಲ್ಯಾಣ್ ನಗರ ಓಕೆ ಓಕೆ नम्दू गांधी नगर अमोगा वर्षा वर्ष नम्दू ऊट आगे ಥ್ಯಾಂಕ್ ಯು ಶಿಲ್ಪಾ ಪ್ಲೀಸ್ ನನ್ನ ವಿಡಿಯೋಸ್ ಇದೇ ತರ ನೋಡ್ತಾ ಇರಿ ಸಪೋರ್ಟ್ ಮಾಡ್ತಾ ಇರಿ ನೀವ್ ಇದೇ ತರ ಪ್ರೀತಿ ವಿಶ್ವಾಸ ಸಪೋರ್ಟ್ ಮಾಡ್ತಾ ಇರಬೇಕು ಶಿಲ್ಪಾ ವಿದ್ಯಾಗಿರಿ ಶಿಲ್ಪಾ ಏನ್ ಮಾಡಾತ್ತೀರಿ ಅಭಿಷೇಕ್ ತಮ್ಮ ಎಲ್ಲ ಹೋದ್ರಿ ಅಭಿಷೇಕ್ ತಮ್ಮ ಮಲ್ಕೊಂಡ್ರ

Si el lo... ಕೆಲಸ ಹೆಂಗ್ ನಡೆದೈತ್ ನಿಮ್ದು ಶಿಲ್ಪ ವರ್ಕ್ ಎಲ್ಲ ಚೆನ್ನಾಗಿ ನಡೆದೈತ್ ನಿಮ್ ಚಾನೆಲ್ ಹೆಂಗ್ ನಡೆದೈತಿ ಶಿಲ್ಪ ಅವ್ರೆ ಅಮೋಘ ವರ್ಷ ಓಕೆ ಓಕೆ ಕ್ರಿಕೆಟ್ ಆಡಾತ್ತೀರಾ ಓಕೆ ನೆಕ್ಸ್ಟ್ ಟೈಮ್ ಬರ್ತೇನೆ ಅಂತ ಧಾರವಾಡಕ್ಕೆ ಬಂದಾಗ ಆಟ ಆಡೋಣ ಪ್ಲೀಸ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಲೈವ್ಗೆ ಒಂದು ಲೈಕ್ ಕೊಡ್ರಿ

ನೀವು ಬರ್ತೀರಾಂದ್ರೆ ಈಗ ಬುಕ್ ಮಾಡ್ತೇನಂತ ನಾನು ಇನ್ಸ್ಟಾ ಐ ಡಿ ಸ್ನೇಹ ಹಿರೇಮಠ ಅಂತ ಐತಿ ನಂದು ಯೂಟ್ಯೂಬ್ದಾಗ ಲಿಂಕ್ ಐತಿ ನನ್ನ ಇನ್ಸ್ಟಾಗ್ರಾಮ್ದು ಸೊ ಅಲ್ಲಿ ಹೋಗಿ ಡಿ ಎಮ್ ಮಾಡ್ರಿ बर्तीर अंदर हेली बुक मार ये शिल्पा और तुमने इम्प्रोवाइज किया एक्स्ट्रा एक एक पैच लगाया बस से एक फ्लाइट आ मारो ना ता क्या जरूरत थी मेरे को प्रॉब्लम हो गया उसमें से काफी मतलब मैं मुझे हकला हक गया मैं मैं दुविधा में पड़ गया पता मतलब नहीं क्या क्या दर्द हो गया मैं और मैं पूरा पस्त हो गया ओके डन शिल्प ऐन ऊट और शिल्पावत ശിൽപായ വ ಏನೂ ಊಟ ಆಯ್ತಾ ನಿಮ್ಮಿದ್ ಇವತ್ತು ಇನ್ಸ್ಟಾಳಿಗೆ ಹಾಕಿರಾ ಓಕೆ ಚೆಕ್ ಮಾಡ್ತೇನೆ ಅನ್ಸಬ್ಸ್ಕ್ರೈಬ್ ಅನ್ಲೈಕ್ ಡನ್ ನಾ ಏನದರ ಅರ್ಥ ಓಕೆ ಓಕೆ ಬಾಯ್ ನಂದು ಊಟ ಆಗೈತಿ ಧಾರವಾಡದಲ್ಲಿ ಚಳಿ ಇದೆ ನಾ ಇವಾಗ ಓಕೆ ಎಲ್ಲರೂ ಬಾಯ್ ನಾನು ಲೈವ್ ಎಂಡ್ ಮಾಡ್ತಾ ಇದ್ದೀನಿ Bye, el Rigu.